ನಮಸ್ಕಾರ ಎಲ್ಲರಿಗೂ. ಒಂದು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ.
ಬೆಂಗಳೂರಲ್ಲಿ ಸುಮಾರು ಆಟೋಗಳ ದಾಖಲಾತಿ ಇಲ್ಲದೆ ಇದ್ದಂತದ್ನೆಲ್ಲನೂ ಕೂಡ ಸ್ಟಾಪ್ ಮಾಡಿ ಇವನ್ ಗಾಡಿಗಳನ್ನ ಸೀಜು ಮಾಡ್ತಾ ಇದ್ದಾರೆ. ಒಳ್ಳೆ ವಿಚಾರ. ಯಾಕೆ ಅಂತಂದ್ರೆ ನಮ್ಮೂರಲ್ಲಿ ಇರೋಂತ ಯಾವುದೇ ಒಂದು ಗಾಡಿಗಳಾದ್ರೂ ಲೀಗಲ್ ಆಗಿ ಚೆನ್ನಾಗಿರ್ಬೇಕು ಅನ್ನೋದು ಅವ್ರ ಆಶಯ. ನನಗೆ ಅದರಲ್ಲಿ ಯಾವುದೇ ರೀತಿ ಆಕ್ಷೇಪಣೆ ಇಲ್ಲ. ಇವತ್ತೊಂದು ನ್ಯೂಸ್ ಬಂತು, ಆಟೋದಲ್ಲಿ ಪಾಪ ಒಂದ್ 500,000 ರೂಪಾಯಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಫಿಲಮ್ದು ಅಥವಾ ಯಾವ್ದೋ ಒಂದು ಪ್ರಾಡಕ್ಟ್ ಅಡ್ವರ್ಟೈಸ್ಮೆಂಟ್ ನ ಹಾಕಿರ್ತಾರೆ. ಅದಕ್ಕೆ ರೂಲ್ಸ್ ಹೆಂಗಿದೆ ಅಂತಂದ್ರೆ ವರ್ಷಕ್ಕೆ 5,000 ರೂಪಾಯಿ ಕಟ್ಟಿದ್ರೆ ಮಾತ್ರ ಆಟೋಗಳ ಮೇಲೆ ಅಡ್ವರ್ಟೈಸ್ಮೆಂಟ್ ನ ಹಾಕ್ಬೇಕು ಅಂತ. ಆದ್ರೆ ಅದನ್ನ ಗೊತ್ತಿಲ್ಲದೆ ಇರೋರು ಎಷ್ಟೋ ಜನ ಪಾಪ ಆಟೋದವರು ಅದನ್ನ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಇವನ್ RTO ಅಧಿಕಾರಿಗಳು ಹಿಡಿದು 5,000 ರೂಪಾಯಿವರೆಗೂ ಕೂಡ ಒಂದೊಂದು ಆಟೋಗೆ ಫೈನ್ ಕಟ್ತಾ ಇದಾರಂತೆ. ಅದನ್ನು ಕೂಡ ಒಪ್ಕೊಂತೀನಿ, ನನ್ಗೆ ಅದರಲ್ಲೂ ಆಕ್ಷೇಪಣೆ ಇಲ್ಲ. ನನ್ನ ಕ್ವಶನ್ ಏನಪ್ಪಾ ಅಂತಂದ್ರೆ, ಇವಾಗ ಇದೇ ಬೆಂಗಳೂರಲ್ಲಿ ಓಡಾಡಂತ ನಮ್ಮ BMTC ಬಸ್ಗಳಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಆಡ್ ಕೊಟ್ರೆ ಪರವಾಗಿಲ್ಲ, ಇಡೀ ಬಸ್ನೇ ಫುಲ್ ರ್ಯಾಪ್ ಮಾಡ್ಬಿಟ್ಟು ಕಲರ್ ಚೇಂಜ್ ಮಾಡಿ ಅದನ್ನ ಎಕ್ಕುಡಿಸ್ತಾ ಇದ್ದಾರೆ. ಈಗ ನನ್ನ ಕ್ವಶನ್, RC card ಅಲ್ಲಿ ಗಾಡಿಗೆ ಅಂತ ಒಂದು ಕಲರ್ ಇರುತ್ತೆ, ತಂಬಾಕು ಕೇಸರಿನ ತಿನ್ನಿ ಅಂತಾನೂ ಆಡ್ ಕೊಟ್ಟಿದ್ರು, ಅದನ್ನ ಸದ್ಯ ವಾಪಸ್ ತಗೊಂಡಿದ್ದಾರೆ. ಈಗ ಆ ಆಡ್ಗಳನ್ನೆಲ್ಲ ಹಾಕಿದ್ರೆ ಅದು ಲೀಗಲ್ಲ? ಆಟೋದವ್ರಿಗೊಂದು ನ್ಯಾಯ, ಸರ್ಕಾರದ ಬಸ್ಗೊಂದು ನ್ಯಾಯ. ಫಸ್ಟ್ ಆಫ್ ಆಲ್ ರೂಲ್ಸ್ ನ ಮಾಡಿದ ಮೇಲೆ ಸರ್ಕಾರದವ್ರು ಅದನ್ನ ಪಾಲಿಸ್ಬೇಕು. ಅದಾದ ಮೇಲೆ ಜನಗಳಿಗೆ ಹೇಳ್ಬೇಕು. ಪಾಪ 500,000 ರೂಪಾಯಿಗೆ ಆಡ್ನ ಹಾಕೊಂಡಿರೋರ್ನ ನಾನು ಹಿಡಿಬೇಡಿ ಅಂತ ಹೇಳ್ತಾ ಇಲ್ಲ, ಕಾನೂನಾತ್ಮಕವಾಗಿ ಅದು ತಪ್ಪಿದ್ರೆ ಹಿಡೀರಿ, ಆದ್ರೆ BMTC ಬಸ್ಸನ್ನು ಹಿಡೀರಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಇಲಾಖೆಗೂ ಈ ರೀಲು ಶೇರ್ ಆಗ್ಲಿ. ಸೊ ಈಗ ಆಟೋದವ್ರಿಗೆ ಆಗಿರೋ ತರ ಅವರು ಫೈನ್ ಕಟ್ಟಂಗ್ ಆಗ್ಲಿ.
ನಾನೊಂದು ವಿಡಿಯೋನ ಕ್ವಶನ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ. ಅದಷ್ಟೇ ಅಲ್ಲದೆ ಈ BMTC ಬಸ್ಗಳಲ್ಲಿ ಬಿಟ್ಟಿರ್ತಕ್ಕಂಥ ಈ ಅಡ್ವರ್ಟೈಸ್ಮೆಂಟ್ಗಳು ಲೀಗಲ್ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋಕ್ಕೆ ನಾನು ಹಾಕಿದಂಥ RTIಗೆ ಬಂದಂಥ ಉತ್ತರ ನನ್ನ ಕೈಲಿದೆ.
ಲಾಯರ್ ಸಾರ್, ಖುಷಿಯಾಗಿ ಟ್ರಿಪ್ ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಈ ತಲೆನೋವೆಲ್ಲ ನಿಮ್ಗೆ ಯಾಕೆ ಸರ್?
ಬಸ್ಗಳ ಮೇಲೆ ಅಡ್ವರ್ಟೈಸ್ಮೆಂಟ್ ಮಾಡೋದು ಲೀಗಲ್ ಆಗಿದೆಯಾ? ಬೆಂಗಳೂರಿನ BMTC ಬಸ್ಗಳ ಮೇಲೆ ಏನು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೋ ಅವೆಲ್ಲವೂ ಕೂಡ ಲೀಗಲ್ಲೇ. ಯಾಕಪ್ಪ ಲೀಗಲ್ ಮಾಡಿದ್ದಾರೆ ಅಂತಂದರೆ, BMTC ಬಸ್ಗಳಿಗೆ ತನ್ನ ಪ್ರಯಾಣಿಕರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾರಿಗೆ ವ್ಯವಸ್ಥೆನ ಕಲ್ಪಿಸಿ ಅವರಿಂದ ಬರ್ತಕ್ಕಂಥ ಪ್ರಯಾಣದ ದರದ ಜೊತೆಗೆ ಇದು ಕೂಡ ಒಂದು ಸಬ್ಸಿಡರಿ ರೆವೆನ್ಯೂ ಆಗಿ ಕನ್ಸಿಡರ್ ಮಾಡುತ್ತೆ. ಹಂಗಾಗಿ ಇದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ನಾನು BMTCಗೆ RTIಲಿ ಏನಪ್ಪ ಕೇಳಿದ್ದು ಅಂತಂದರೆ, ನೀವು ಈ ಥರ ಬಸ್ಗಳ ಮೇಲೆ ಅಡ್ವರ್ಟೈಸ್ಮೆಂಟ್ನ ಕೊಡ್ತಾ ಇದ್ದೀರಲ್ಲ, ಇದಕ್ಕೆ ಸಾರಿಗೆ ಇಲಾಖೆಯಿಂದ ನಿಮಗೇನಾದರೂ ಪರ್ಮಿಷನ್ ಲೆಟ್ರ್ ಇದ್ದರೆ ದಯವಿಟ್ಟು ಅದನ್ನು ಕೊಡಿ, ಅಥವಾ ಈ ಬಸ್ಗಳ ಮೇಲೆ ಹಾಕ್ತಾ ಇರೋದು ಲೀಗಲ್ಲ, ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತಂದಾಗ ಇನ್ಫಾರ್ಮೇಷನ್ ಸಿಕ್ಕಿದೆ. ಸೊ ನಾನು ಹಂಗೆ ನಿಮಗೆ ಓದ್ತೀನಿ, ಸೈಡಲ್ಲಿ ಹಾಕ್ತೀನಿ ನೋಡ್ಕೊಳ್ಳಿ. ಅನುಮತಿ ಪತ್ರ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯವರಿಗೆ ವಾಹನಗಳ ಮೇಲೆ ಲೋಗೋ ಅಥವಾ ಜಾಹೀರಾತು ಪ್ರದರ್ಶಿಸಲು ಅನುಮತಿ ನೀಡುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇವರು ತಮ್ಮ ಸಂಸ್ಥೆಯ ಈ ಕೆಳಕಂಡ ವಾಹನಗಳ ಮೇಲೆ ಲೋಗೋ ಅಥವಾ ಜಾಹೀರಾತು ಪ್ರದರ್ಶಿಸಲು ಅನುಮತಿ ನೀಡುವಂತೆ ಮನವಿಯನ್ನು ಸಲ್ಲಿಸಿರುತ್ತಾರೆ ಅಂತನ್ಬಿಟ್ಟು ನೋಡಿ, ಎಷ್ಟು ನಂಬರ್ ಆಫ್ ಬಸ್ಸಸ್ಗಳಂತ ಇದೆಯಲ್ಲ, ಆ ಬಸ್ಗಳನ್ನೆಲ್ಲವೂ ಕೂಡ ಹಾಕಿ ಇಲ್ಲಿ ಕೊನೆಯಲ್ಲಿ ಒಂದು ಹೇಳಿದ್ದಾರೆ, ಮೇಲ್ಕಂಡ ವಿಷಯವನ್ನು 25/3/2013ರ ಬೆಂಗಳೂರು ನಗರ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಸಭೆಯಲ್ಲಿ ಕ್ರಮ ಸಂಖ್ಯೆ 22 ವಿಷಯ ಸಂಖ್ಯೆ 21/2012-13ರಲ್ಲಿ ಮಂಡಿಸಿ ಅನುಮೋದನೆ ಪಡೆಯಲಾಗಿರುತ್ತದೆ. ಅದರಂತೆ ಕರ್ನಾಟಕ ಮೋಟಾರು ವಾಹನಗಳ ನಿಯಮ 1989ರ ನಿಯಮಾವಳಿ 127(1) ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇವರಿಗೆ ಮೇಲ್ಕಂಡ ವಾಹನಗಳಿಗೆ ದಿನಾಂಕ 12/3/2025ರಿಂದ 11/3/2026ರವರೆಗೆ ಅನುಬಂಧ 1ರಲ್ಲಿನ ಷರತ್ತುಗಳಿಗೆ ಒಳಪಟ್ಟು 1 ವರ್ಷದ ಅವಧಿಗೆ ಜಾಹೀರಾತು ಪ್ರದರ್ಶಿಸಲು ಅನುಮತಿ ನೀಡಲಾಗಿದೆ. ಅಂತಂದರೆ ಈಗೇನು ನಾವು BMTC ಬಸ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ಗಳನ್ನ ನೋಡ್ತಾ ಇದ್ದೀವೋ, ಈ ಅಡ್ವರ್ಟೈಸ್ಮೆಂಟ್ಗಳು ಬರೋ ವರ್ಷ 11ನೇ ತಾರೀಕು 3ನೇ ತಿಂಗಳವರೆಗೂ ಕೂಡ ನಮಗೆ ಕಾಣಿಸೋಕ್ಕೆ ಸಿಗುತ್ತೆ. ಈ ಅಡ್ವರ್ಟೈಸ್ಮೆಂಟ್ನೆಲ್ಲ ಕೊಡಬೇಕು ಅಂತಂದರೆ ಅದಕ್ಕೊಂದು ಕಂಡೀಷನ್ನ ಕೂಡ ಹಾಕಿದ್ದಾರೆ. ಸೊ ಆ ಏನು ಕಂಡೀಷನ್ಗಳು ಅಂತ ನೋಡೋಣ ಬನ್ನಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ವಾಹನಗಳ ವಿಂಡ್ ಸ್ಕ್ರೀನ್ ಮತ್ತು safety glass of front and rear ಸೈಡ್ಸ್ಗಳ ಮೇಲೆ ಯಾವುದೇ ರೀತಿಯ ಬ್ಲ್ಯಾಕ್ ಫಿಲಮ್ ಅಥವಾ ಯಾವುದೇ ರೀತಿಯ ವಸ್ತುಗಳನ್ನು ಅಂಟಿಸುವಂತಿಲ್ಲ. ಹಾಗೆಯೇ ನಿಯಮ 100/2ರ ಪ್ರಕಾರ ವಾಹನಗಳ ಮುಂಭಾಗ ಮತ್ತು ಹಿಂಭಾಗದ ವಿಂಡ್ ಸ್ಕ್ರೀನ್ಗಳು 70% ಹಾಗೂ ಎರಡೂ ಬದಿಯ ಗಾಜುಗಳು 50% ಪಾರದರ್ಶಕತೆ ಕಡಿಮೆ ಇರದಂತೆ ಹೊಂದಿರಬೇಕಾಗುತ್ತದೆ. ಅಂದರೆ ಯಾವುದೇ ಕಾರಣಕ್ಕೂ ಫ್ರಂಟ್ ಗ್ಲಾಸಲ್ಲಿ ಮತ್ತು ಬ್ಯಾಕ್ ಗ್ಲಾಸ್ ಏನು ಬರುತ್ತೋ ನಮಗೆ ಮೈನ್ ವಿಂಡ್ ಸ್ಕ್ರೀನ್ ಬರುತ್ತಲ್ಲ, ಅದರಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಅಥವಾ ಯಾವುದೇ ರೀತಿಯ ಫಿಲಮ್ಗಳನ್ನ ಅಂಟಿಸೋ ಹಾಗಿಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಜೊತೆಗೆ ಲೆಫ್ಟು ರೈಟ್ ಸೈಡ್ ಇದೆಯಲ್ಲ ವಿಂಡ್ ಸೈಡ್ಗಳು, ಅಂದರೆ ನಾವು ಕೂತ್ಕೊಂಡು ಹೊರಗೆ ನೋಡ್ತೀವಲ್ಲ, ಅದು ಯಾವುದೇ ಕಾರಣಕ್ಕೂ 50%ಗಿಂತನೂ ಕೂಡ ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಆ ರೀತಿ ಪಾರದರ್ಶಕತೆ ಇರಬೇಕು. ಅಂದರೆ ನಮ್ಗೆ ಇಲ್ಲಿಂದ ಕೂತ್ಕೊಂಡು ನೋಡಿದ್ರೆ ಹೊರಗಡೆನೂ ಕಾಣಿಸ್ಬೇಕು, ಒಳಗಡೆನೂ ಕಾಣಿಸ್ಬೇಕು, ಈ ಥರ ರೂಲ್ಸ್ ಇರಬೇಕಾಗತ್ತೆ. ಎರಡನೇದು, ಬೇರೆ ವಾಹನ ಚಾಲಕರ ಗಮನವನ್ನು ವಿಕೇಂದ್ರಿಸುವಂತಹ ಅತ್ಯಾಕರ್ಷಕ LED ಪರದೆ ಅಥವಾ ರಿಫ್ಲೆಕ್ಟರ್, ಅಶ್ಲೀಲ ಚಿತ್ರಗಳು ಅಥವಾ ಚಿಹ್ನೆ, ಭಿತ್ತಿಪತ್ರ, ಬರವಣಿಗೆ ಮುಂತಾದವುಗಳನ್ನು ಪ್ರದರ್ಶಿಸುವಂತಿಲ್ಲ ಅಂತ ಕೊಟ್ಟಿದ್ದಾರೆ. ಮೂರನೇದು, ಅನುಮತಿಯು 1 ವರ್ಷದ ಅವಧಿಯವರೆಗೆ ಚಾಲ್ತಿಯಲ್ಲಿರುತ್ತೆ. ಈ ಅವಧಿ ಮುಗಿದ ನಂತರ ಶುಲ್ಕ ಪಾವತಿಸಿ ಅನುಮತಿಯನ್ನು ನವೀಕರಣ ಮಾಡಿಸಿಕೊಳ್ಳಬೇಕು. ಜಾಹೀರಾತು ಪ್ರದರ್ಶಿಸುವ ಪ್ರತಿ ವಾಹನವು ಅನುಮತಿ ಪತ್ರವನ್ನು ಹೊಂದಿರತಕ್ಕಂಥದ್ದು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ಮಾಡಿದಾಗ ಅದರ ಪರಿಶೀಲನೆಗೆ ನೀಡತಕ್ಕದ್ದು. ಅಂತಂದರೆ ನಮಗೊಂದು ಡೌಟ್ ಇತ್ತು ಗೊತ್ತಾ, BMTC ಬಸ್ನ ಯಾರೂ ಹಿಡಿಯೋದೇ ಇಲ್ವಾ RTOದವರು ಅಂತ.
ಆಬ್ವಿಯಸ್ಲಿ ಹಿಡಿಯೋಂಥ ಅಧಿಕಾರ ಅವ್ರಿಗಿದೆ. ಯಾಕಪ್ಪ ನೀವು ಈ ಬಸ್ಗಳ ಮೇಲೆ ನೀವು ಈ ಥರ ಅಂಟಿಸಿದಿರಲ್ಲ, ಇದಕ್ಕೇನಿದೆ ನಿಮ್ಮ ಹತ್ರ ಪ್ರೂಫು ಅಥವಾ ನೀವು ಅನುಮತಿ ಲೆಟರ್ ಅಂತಂದರೆ, ಈ ಬಸ್ಸಲ್ಲಿ ಯಾವಾಗಲೂ ಈ ಅನುಮತಿ ಲೆಟರ್ನ ಇಟ್ಕೊಬೇಕು ಅಂತಂದರೆ, ಈಗ ನನ್ನ ಹತ್ರ ಇದೆಯಲ್ಲ ಈ ಪತ್ರನ ಇಟ್ಕೊಂಡು ಆ ಬಸ್ ನಂಬರ್ನ ರಿಜಿಸ್ಟರ್ ಮಾಡಿಕೊಂಡು ಅವ್ರು ಕೇಳಿದಾಗ ಕೊಡಬೇಕು. ಸೊ ಅವ್ರಿಗೂ ಕೂಡ ಡಾಕ್ಯುಮೆಂಟ್ಸನ್ನು ಕೊಡೋ ಅಂಥ ಒಂದು ಕರ್ತವ್ಯ ಇರುತ್ತೆ. ಸೊ BMTC ಅಂತ ತಕ್ಷಣ ಯಾರು ಬಿಟ್ಬಿಡಲ್ಲ ಅನ್ನೋದು ಒಂದು ಅರ್ಥ ಆಯಿತು. ಬಟ್ ಆಬ್ವಿಯಸ್ಲಿ ಯಾರು ಕೇಳಲ್ಲ, ನಿಮಗೆ ಗೊತ್ತಿರಂಗೆ. ಗೌರ್ಮೆಂಟ್ ವೆಹಿಕಲು ಅಂತಂದರೆ ಆಲ್ಮೋಸ್ಟ್ ಕರೆಕ್ಟಾಗಿರುತ್ತೆ, ಪರ್ಮಿಷನ್ ತಗೊಂಡ ಇರ್ತಾರೆ ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಗೌರ್ಮೆಂಟ್ ವೆಹಿಕಲ್ನ ಯಾರು ಕೇಳಲ್ಲ. ಈಗ ನಾವೆಲ್ಲಾದರೂ ನೋಡಿದೀವ ಗೌರ್ಮೆಂಟ್ ವೆಹಿಕಲ್ನ ಸ್ಟಾಪ್ ಮಾಡಿ ಎಲ್ಲಪ್ಪ ಪೊಲ್ಯೂಷನ್ ಸರ್ಟಿಫಿಕೇಟ್ ಇದೆಯಾ, RC card ಇದೆಯಾ ಅಂತ ಯಾರು ಕೇಳಿದಾರಾ? ಯಾರು ಕೇಳಲ್ಲ, ಅದು ಕೇಳೋದು ಇಲ್ಲ ಬಿಡಿ. ಐದನೇದು, ವಾಹನದಲ್ಲಿ ಲೋಗೋ ಅಥವಾ ಜಾಹೀರಾತನ್ನು ವಾಹನದ ಎರಡೂ ಬದಿ ಹಾಗೂ ಹಿಂಬದಿಯಲ್ಲಿ ಅದರ ಒಟ್ಟು ವಿಸ್ತೀರ್ಣದ 60% ಮಾತ್ರ ಪ್ರದರ್ಶಿಸತಕ್ಕದ್ದು. ಇದೊಂದನ್ನ ಜ್ಞಾಪಕ ಇಟ್ಕೊಳ್ಳಿ, ಅದರ ಒಟ್ಟು ವಿಸ್ತೀರ್ಣದ 60% ಮಾತ್ರ ಪ್ರದರ್ಶಿಸತಕ್ಕದ್ದು ಹಾಗೂ 10% ಭಾಗದಲ್ಲಿ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಹಾಗೂ ರಸ್ತೆ ಸುರಕ್ಷತೆಗೆ ಸಂಬಂಧಪಟ್ಟಂತೆ ನುಡಿವಾಕ್ಯಗಳನ್ನು ಪ್ರದರ್ಶಿಸತಕ್ಕದ್ದು. ಅಂತಂದರೆ ಈಗ ಏನು ಇವರು ಲೋಗೋಗಳನ್ನ, ಜಾಹೀರಾತುಗಳನ್ನ ವಾಹನದ ಎರಡೂ ಬದಿಗಳಲ್ಲಿ ಅಥವಾ ಹಿಂಬದಿನಲ್ಲಿ, ಫ್ರಂಟ್ ಸೈಡ್ ಅಂತೂ ಅಡ್ವರ್ಟೈಸ್ಮೆಂಟ್ ಮಾಡೋಂಗಿಲ್ಲ. ವಾಹನದ ರೈಟ್ ಆ್ಯಂಡ್ ಲೆಫ್ಟ್ ಸೈಡು ಮತ್ತು ಹಿಂದ್ಗಡೆ ಸೈಡ್ ಏನಿದೆಯೋ ಅದರ ಒಟ್ಟು ವಿಸ್ತೀರ್ಣದ 60% ಮಾತ್ರ ಅಡ್ವರ್ಟೈಸ್ಮೆಂಟ್ನ ಕೊಡಬೇಕು. ಆ್ಯಂಡ್ ಜೊತೆಗೆ ಅದರಲ್ಲಿ 10% ಮೊಬೈಲ್ ಬಳಸಬೇಡಿ, ಮರಗಳನ್ನ ಉಳಿಸಿ, ಕಾಡನ್ನು ಬೆಳೆಸಿ, ಹೆಲ್ಮೆಟ್ ಹಾಕೊಂಡು ಓಡಾಡಿ, ಈ ಥರದ ರಸ್ತೆ ಸುರಕ್ಷಣೆ ಬಗ್ಗೆನೂ ಕೂಡ ವಾಕ್ಯಗಳನ್ನ ಹಾಕಬೇಕು ಅಂತ ಬರೆದಿದ್ದಾರೆ. ವಾಹನದ ಮೇಲೆ ಪ್ರದರ್ಶಿಸುವ ಯಾವುದೇ ಜಾಹೀರಾತಿನಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನು ಅಳವಡಿಸಿಕೊಂಡಿರಬಾರದು ಹಾಗೂ ಪರಿಸರಕ್ಕೆ ಹಾನಿಯುಂಟಾಗುವ ಯಾವುದೇ ವಸ್ತುಗಳನ್ನು ಬಳಸಬಾರದು. ಸೊ ಇದರಲ್ಲಿ ನನಗೊಂದು ಆಕ್ಷೇಪಣೆ ಇದೆ. ನಿಜ ಈಗ ಏನು ಅವರು ರ್ಯಾಪರ್ಗಳನ್ನ ಬಳಸಿದಾರೋ ಅಂದರೆ ಬಸ್ಗಳ ಮೇಲೆ, ಆ ಬಸ್ಗಳ ರ್ಯಾಪರ್ಗಳು ಪ್ಲಾಸ್ಟಿಕ್ಕಾ, ಪಾಲಿವಿನೈಲ ಅಥವಾ ಸಮಥಿಂಗ್ ಪರಿಸರಕ್ಕೆ ಹಾನಿ ಉಂಟು ಮಾಡದೇ ಇರತಕ್ಕಂಥ ಪದಾರ್ಥನ ಅನ್ನೋದು ನನಗಂತೂ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವಾಹನಕ್ಕೆ ನೀಡಲಾಗಿರುವ ಅನುಮತಿಯನ್ನು ಬೇರೆ ವಾಹನಕ್ಕೆ ಬದಲಾವಣೆಗೊಳಿಸಲು ಅಥವಾ ಬೇರೆಯವರಿಗೆ ವರ್ಗಾವಣೆ ಮಾಡಲು ಅವಕಾಶ ಇರೋದಿಲ್ಲ. ಆಬ್ವಿಯಸ್ಲಿ ವಾಹನದ ಮೇಲೆ ಜಾಹೀರಾತು ಪ್ರದರ್ಶನದ ಸಂಬಂಧ BBMP ಹಾಗೂ ಇತರೆ ಸ್ಥಳೀಯ ಸಂಸ್ಥೆಗಳಿಂದ ಅಗತ್ಯವಿದ್ದಲ್ಲಿ ನಿರಾಪೇಕ್ಷಣಾ ಪತ್ರವನ್ನು ಪಡೆಯತಕ್ಕದ್ದು. ಅಂದರೆ NOCನ ಪಡ್ಕೊಬೇಕಾಗಿರುತ್ತೆ BBMPಯಿಂದ ಅಥವಾ ಎನಿ ಯಾವುದಾದ್ರೂ ಲೋಕಲ್ ಅಥಾರಿಟೀಸ್ಗಳಿಂದ NOC ಬೇಕು ಅಂತಂದರೆ ಪಡ್ಕೊಬೇಕು, ಅಥವಾ ಪರ್ಮಿಷನ್ ಲೆಟರ್ ಬೇಕು ಅಂದರೆ ತೊಗೊಬೇಕು. ಷರತ್ತುಗಳನ್ನು ಉಲ್ಲಂಘಿಸಿರುವುದು ಕಂಡುಬಂದಲ್ಲಿ ಅಥವಾ ಪೂರ್ವಾನುಮತಿ ಇಲ್ಲದೆ ಸಂಸ್ಥೆಯ ವಾಹನಗಳು ಜಾಹೀರಾತನ್ನು ಪ್ರದರ್ಶಿಸುವುದು ಕಂಡುಬಂದಲ್ಲಿ ಸಂಸ್ಥೆಗೆ ನೀಡಿರುವ ಅನುಮತಿ ಪತ್ರವನ್ನು ಯಾವುದೇ ಕಾರಣ ನೀಡದೆ ರದ್ದುಗೊಳಿಸುವ ಅಧಿಕಾರ ಪ್ರಾಧಿಕಾರಕ್ಕೆ ಇರುತ್ತದೆ.
ಅಂತ ಬರೆದಿದ್ದಾರೆ. ಸೊ ಈಗ ನಿಮಗೆ ಒಂದಷ್ಟು ಡೌಟ್ಸ್ಗಳು ಕ್ಲಿಯರ್ ಆಗಿರುತ್ತೆ. BMTC ಎಲ್ಲ ಬಸ್ಗಳಲ್ಲಿ ಎರಡು ರೀತಿ ಡಿವೈಡ್ನ ಮಾಡಿದ್ದಾರೆ. ಒಂದು AC bus, ಇನ್ನೊಂದು ನಾನ್ AC bus. AC ಬಸ್ಸಲ್ಲೇನಾದರೂ ಈ ಥರ ಅಡ್ವರ್ಟೈಸ್ಮೆಂಟ್ನ ಹೊರಗಡೆ ಹಾಕ್ತಾರೆ ಅಂತಂದರೆ ಪ್ರತಿ ವರ್ಷಕ್ಕೆ 2500 ರೂಪಾಯಿ BMTC ಅವರು RTOದವ್ರಿಗೆ ಕಟ್ಟಬೇಕು. ಅದೇ ನಾನ್ AC bus, ಈಗ ಹೆಂಗೆ ನೀವು ಸಿಟಿ ಬಸ್ಗಳು, ನಾರ್ಮಲ್ ಸಿಟಿ ಬಸ್ಗಳು ನೋಡ್ತಾ ಇದ್ದೀರಲ್ಲ, ಅದ್ರ ಮೇಲೆ ಏನಾದರೂ ಅಡ್ವರ್ಟೈಸ್ಮೆಂಟ್ನ ಹಾಕಬೇಕು ಅಂತಂದರೆ ಪ್ರತಿ ವರ್ಷಕ್ಕೆ ಒಂದು ಬಸ್ಗೆ 500 ರೂಪಾಯಿ ಅಂತ ಕಟ್ಟಬೇಕಾಗಿರುತ್ತೆ. ಇದೇ ನೀವೇನಾದರೂ ಸಣ್ಣ ಆಟೋದ ಮೇಲೆ ಒಂದು ಸಣ್ಣದಾಗಿ ಅಡ್ವರ್ಟೈಸ್ಮೆಂಟ್ನ ಕೊಡ್ತೀನಿ ಅಂತಂದರೆ 5000 ರೂಪಾಯಿ ಕಟ್ಟಬೇಕಿರುತ್ತೆ. ಸೊ ಇದು ಕಾನೂನು ಹೇಳೋದು. ಆದರೆ ಈ ಕಾನೂನಲ್ಲಿ ಕೆಲವೊಂದು ಲೂಪ್ ಹೋಲ್ಗಳಿದೆ, ಅದನ್ನು ನಾನು ನಿಮ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಇವಾಗೇನು ನಾವೀಗ ಪಾಯಿಂಟ್ಸ್ಗಳನ್ನ ನೋಡಿದ್ವಲ್ಲ, ಎಷ್ಟು ಚೆನ್ನಾಗಿದೆ ಅಲ್ವಾ? ವಾಹನದ ಲೋಗೋ ಅಥವಾ ಜಾಹೀರಾತನ್ನು ವಾಹನದ ಎರಡೂ ಬದಿ ಹಾಗೂ ಹಿಂಬದಿಯಲ್ಲಿ ಅದರ ಒಟ್ಟು ವಿಸ್ತೀರ್ಣದ 60% ಮಾತ್ರ ಪ್ರದರ್ಶಿಸತಕ್ಕದ್ದು. ಅಂದರೆ ಸೈಡ್ ಆಗಲಿ, ಈಗ ಒಂದು ಸೈಡ್ ಇದೆ ಅಂತೇಳಿ, ಅದರಲ್ಲಿ ಬರೀ 60% ಮಾತ್ರ ಅಡ್ವರ್ಟೈಸ್ಮೆಂಟ್ನ ಹಾಕಬೇಕು. ಆದರೆ ನಮ್ಮ BMTCನಲ್ಲಿ ಏನು ಮಾಡಿದ್ದಾರೆ, ಫುಲ್ಲು ಸೈಡ್ ಫುಲ್ಲು ಯಾವುದೋ ಕನ್ನಡಿ ಒಂದು ಜಾಗ ಇದೆ ಗೊತ್ತಾ, ವಿಂಡ್ ಸ್ಕ್ರೀನ್ದು, ಅದೊಂದು ಬಿಟ್ಟು, ಅಂದರೆ ವಿಂಡೋ ಸೈಡ್ ಏನಿದೆಯೋ ಅದೊಂದನ್ನು ಬಿಟ್ಟು ಮಿಕ್ಕಿದ ಎಲ್ಲ ಕಡೆಯೂ ಕೂಡ ಅಡ್ವರ್ಟೈಸ್ಮೆಂಟ್ನ ಹಾಕಿದ್ದಾರೆ. ಆ್ಯಂಡ್ ಇನ್ನೊಂದು ಹೇಳುತ್ತೆ ಈ ರೂಲ್ಸಲ್ಲಿ, BMTCಯ ಯಾವುದಾದ್ರೂ ಲೋಗೋ ಇನ್ ಕೇಸ್ ಈಗ ಅದ್ರದ್ದು ಐಡೆಂಟಿಟಿ ಅನ್ನೋದಿರುತ್ತೆ. ಈಗ ಮೊದಲಿತ್ತು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂತ ಒಂದು ದೊಡ್ಡದಾಗಿ ಒಂದು ಲೈನ್ ಇತ್ತಲ್ವಾ, ಇವತ್ತು ಆ ಲೈನೇ ಇಲ್ಲ, ಡೈರೆಕ್ಟಾಗಿ ಅಡ್ವರ್ಟೈಸ್ಮೆಂಟ ಹಿಂಗೆ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಸೊ ಅದನ್ನದು ಬ್ಲ್ಯಾಕ್ ಬಿಡಬೇಕಿತ್ತು, ಯಾಕೆ ಬಿಟ್ಟಿಲ್ಲ? ಈಗ ಏನು ಹೇಳಿದ್ದಾರೆ, ಎರಡೂ ಭಾಗದಲ್ಲಿ ಜನಕ್ಕೆ ಕಾಣಿಸೋ ರೀತಿ 10% ಪಬ್ಲಿಕ್ಗೆ ರಿಲೇಟ್ ಆಗಿ ಬೇಕಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ನುಡಿಗಳನ್ನ ಹಾಕಬೇಕು ಅಂತ ಹೇಳಿದ್ದಾರೆ. ಈಗ ಇಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ನಾನು ನಿಮ್ಗೆ ಕ್ಲಿಪ್ ಹಾಕ್ತಿದ್ದೀನಿ, ಇದನ್ನು ಮೇಲ್ಗಡೆ ತಗೊಂಡೋಗಿ ಹಾಕಿದ್ದಾರೆ. ಅಲ್ಲಿ ಯಾರಿಗೆ ಕಾಣಿಸುತ್ತೆ ಅದು? ಮೊಬೈಲ್ ಬಳಸಬೇಡಿ ವಾಹನ ಚಲಾವಣೆ ಮಾಡಬೇಕಾದ್ರೆ ಅಂತ ಬರೆದಿದ್ದಾರೆ, ಇಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದು ಯಾರಿಗೆ ಕಾಣಿಸುತ್ತೆ? ಇಡೀ ಟಾಪ್ ಮೇಲೆ ತಗೊಂಡು ಹೋಗಿ ಹಾಕಿದ್ದಾರೆ. ಅದನ್ನು ಹಾಕಬೇಕಾಗಿರೋದಲ್ಲಿ ಬಾಡಿ ಮೇಲೆ ಹಾಕಿದ್ರೆ ಜನಗಳಿಗೆ ಅದು ಕಾಣಿಸುತ್ತೆ. ಹಿಂದ್ಗಡೆ ಏನು ಹೇಳಿದ್ದಾರೆ ಇಲ್ಲಿ, ಯಾವುದೇ ರೀತಿಯ ಅತ್ಯಾಕರ್ಷಕ ಅಂತಂದರೆ ಜನರನ್ನು, ಚಾಲಕರ, ಬೇರೆ ವಾಹನ ಚಾಲಕರ ಗಮನವನ್ನು ವಿಕೇಂದ್ರಿಸುವಂತಹ ಅತ್ಯಾಕರ್ಷಕ LED ಪರದೆ, ರಿಫ್ಲೆಕ್ಟರ್, ಅಶ್ಲೀಲ ಚಿತ್ರಗಳು, ಚಿಹ್ನೆ, ಭಿತ್ತಿಪತ್ರ, ಬರವಣಿಗೆ ಮುಂತಾದವುಗಳನ್ನ ಹಾಕಬಾರ್ದು ಅಂತ ಹೇಳಿದ್ದಾರೆ. ಈಗ ನೀವು ಹಿಂದ್ಗಡೆ ನೋಡ್ತಾ ಇದ್ದೀರಾ, ಅಲ್ಲಿ ಒಬ್ಬರು ಅಂಕಲ್ಲು ಹಿಂಗೆ ಮೊಬೈಲ್ ಹಿಡ್ಕೊಂಡು ನಿಂತಿದ್ದಾರೆ, ಕರೆಕ್ಟಾ? ಆ್ಯಂಡ್ ಈ ಕಡೆ ಶ್ರೀಲೀಲಾ ಅವರು ಕೈ ಮುಕ್ಕೊಂಡು ಸಖತ್ತಾಗಿ ಒಳ್ಳೆ ಮೇಕಪ್ ಮಾಡ್ಕೊಂಡು ಹಿಂಗೆ ನಿಂತಿದ್ದಾರೆ.
ಆಬ್ವಿಯಸ್ಲಿ ಯಾವುದೇ ಡ್ರೈವರ್ಗಾಗಲಿ ಅಥವಾ ಯಾರಿಗೇ ಆಗಲಿ, ಎಷ್ಟೋ ಜನ ರೀಲ್ಸ್ ಮಾಡಿ ಮಾಡಿ ಹಾಕಿದ್ದಾರೆ ಹೀಗೆ, ಕರೆಕ್ಟ್ ಅಲ್ವಾ? ಈ ಥರ ರೀಲ್ಸ್ ಮಾಡಿ ಮಾಡಿ ಹಾಕಿದ್ದಾರೆ ಅಂತಂದರೆ ಜನರದ್ದು ಅಟ್ರಾಕ್ಷನ್ ಅಲ್ಲಿಗೆ ಹೋಗಿದೆ. ಓಕೆ, ಅಲ್ಲಿ ಬೇರೆ ಈಗ ಗಾಡಿ ಓಡಿಸೋರು ಆಗಿರ್ಬೋದು ಅಥವಾ ಡ್ರೈವರ್ಗಳಾಗಿರ್ಬೋದು, ಅವ್ರಿಗೇನಾಗಿದೆ, ಅದು ಅಟ್ರಾಕ್ಟ್ ಮಾಡಿರೋದ್ರಿಂದನೇ ಅದು ಇವತ್ತು ರೀಲ್ಸ್ ವೈರಲ್ ಆಗ್ತಾ ಇದೆ. ನೋಡಿ, BMTC ಆಗಿರ್ಬೋದು, KSRTC ಆಗಿರ್ಬೋದು, ಇವೆಲ್ಲ ನಮ್ಮ ಹೆಮ್ಮೆಯ ಬ್ರ್ಯಾಂಡ್ಗಳು. ಇದಕ್ಕೆ ರೆವಿನ್ಯೂ ಬರಬೇಕು, ಬ್ರ್ಯಾಂಡ್ ಬೆಳಿಬೇಕು, ಚೆನ್ನಾಗಿರಬೇಕು, ಎಲ್ಲವೂ ಕೂಡ ನಮ್ಗೆ ಅದೇ ಇರೋದು ತಲೆಯಲ್ಲಿ. ಇಡೀ ಏಷ್ಯಾದಲ್ಲಿ, ಇಡೀ ವಿಶ್ವದಲ್ಲಿ ನಮ್ಮದೊಂದೇ ನಂಬರ್ 1 ಆಯಿತು ಅಂತಂದರೆ ನಮ್ಗೆ ಅದರಿಂದ ಲಾಸ್ ಏನು? ಖುಷಿನೇ ತಾನೇ ಮತ್ತುವೆ. ಆದರೆ ಇವತ್ತೇನಾಗ್ತಿದೆ, BMTC ಬಸ್ಗಳು ರೋಡಲ್ಲಿ ಆಕ್ಸಿಡೆಂಟ್ ಮಾಡಿ ಎಷ್ಟು ಜನನ ಸಾಯಿಸ್ತಾ ಇದೆ. ಈ ನೆಗ್ಲಿಜೆನ್ಸಿ ಎಲ್ಲ ಯಾವ್ದ್ರಿಂದ ಆಯ್ತಾ ಇರೋದು? ಒಂದು ಗಾಡಿ ಯಾವುದು ಕಂಡೀಷನ್ಸ್ ಇಲ್ಲ, ಈ ಥರ ದುಡ್ಡಿನ ಆಸೆಗೆ ನಿಯಮಗಳನ್ನ ಗಾಳಿಗೆ ತೂರ್ಕೊಂಡು ಕಾಸನ್ನು ಮಾಡ್ತಾ ಇದ್ದಾರೆ. ನಮಗೆ ಡಿಪಾರ್ಟ್ಮೆಂಟು ಸಂಸ್ಥೆ ಬೆಳೆದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ, ಆದರೆ ಅನ್ನ ಕೊಡೋಂಥ ಆ ಸಂಸ್ಥೆನೇ ತುಳಿದು ನೀವು ಅದರಿಂದ ನಾನು ಕೋಟ್ಯಾಧೀಶ್ವರ ಆಯ್ತೀನಿ ಅಂತ ಅಂದ್ಕೊಂಡ್ರೆ ಸಾಕದ ಹೆತ್ತ ತಾಯಿನೇ ಧೋರಣೆ ಮಾಡಿ ಅವಳನ್ನು ಸಾಯಿಸ್ಬಿಟ್ಟು ನೀವು ಮುಂದೆ ಹೋದಂಗೆ ಆಗತ್ತೆ ಅಲ್ವಾ? ಒಂದು ನಿಮಿಷನಾದರೂ ಅದನ್ನು ಯೋಚನೆ ಮಾಡಿ ನೋಡಿದ್ದೀರಾ? ಸೊ ಇದೇ ಒಂದು ಕನ್ಸರ್ನ್ಗೋಸ್ಕರ ನಾನು ಇದನ್ನು ಮಾಡ್ತಾ ಇರೋದು. ಈಗ ನೆಕ್ಸ್ಟ್ ಲೀಗಲ್ ಪ್ರೋಸೆಸ್ ಏನು ಅದು ಇದು ಅಂತಂದರೆ, ಮತ್ತು ಸಾರಿಗೆ ಡಿಪಾರ್ಟ್ಮೆಂಟ್ಗೆ ಇನ್ನೊಂದು RTI ಹಾಕಬೇಕು, ಇದನ್ನು ಈ ಥರ ಮಾಡ್ತಾ ಇದ್ದಾರೆ, ನೀವು ಯಾಕೆ ಇದನ್ನು ಕೇಳ್ತಾ ಇಲ್ಲ ಅನ್ಬೇಕು. ಇದನ್ನೆಲ್ಲ ಮಾಡಬೇಕು ಅಂತಂದರೆ ಮಿನಿಮಮ್ ಅಂದರೂ 6 ತಿಂಗಳಿಂದ 1 ವರ್ಷ ಆಗುತ್ತೆ. ಅದಕ್ಕೆ ವಿಡಿಯೋ ನೋಡ್ತಾರೆ ನಿಮಗೆ ನಾನು ಏನು ಕೇಳ್ಕೊಂತೀನಿ ಅಂತಂದರೆ, ದಯವಿಟ್ಟು ಒಂದೊಂದು ರೀಲು ಒಂದೊಂದು ವಿಡಿಯೋ ಮಾಡಿ ಹಾಕಿ. BMTC ಬಸ್ಗಳ ಮೇಲೆ ಈ ಥರ ಕಾನೂನಿಗೆ ಬಾಹಿರವಾಗಿ ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಅವ್ರು ಏನು ದುಡ್ಡು ಕೊಡ್ತಾ ಇದ್ರೋ ಅದಕ್ಕಿಂತ ಎಕ್ಸ್ಟ್ರಾವಾಗಿ ಬಸ್ಗಳ ಮೇಲೆ ರ್ಯಾಪ್ ಮಾಡಿಕೊಂಡು ನಮ್ಮ ಬಸ್ಗಳನ್ನ ಹಾಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರ ಒಂದು ಸ್ವಲ್ಪ ನಿಗಾ ವಹಿಸಿ ಅಂತ ಹೇಳಿ ನೀವು ಒಂದೊಂದು ವಿಡಿಯೋ ಮಾಡಿ ಹಾಕಿ. ಇದೇ ನನ್ನ ಒಂದು ರಿಕ್ವೆಸ್ಟು. ಎಲ್ಲವನ್ನೂ ಒಬ್ಬನೇ ನಿಂತ್ಕೊಂಡು ಓಡಾಡ್ತಾನೆ ಅಂತಂದರೆ ಅದು ದೇವರಣೆ ಆಗಲ್ಲ. ಆದರೆ ನಾವೆಲ್ಲರೂ ಒಗ್ಗೂಡಿ ನಿಂತ್ಕೊಂಡು ಏನಾದ್ರು ಮಾಡ್ತು ಅಂತಂದರೆ 100% ಚೇಂಜಸ್ನ ಮಾಡ್ಬೋದು. ಇದೇ ಪಕ್ಕದ ದೇಶ ನೇಪಾಳದಲ್ಲಿ ಜಂಜಿ ಯುವಕರುಗಳು ಸೇರಿಕೊಂಡು ಇಡೀ ದೇಶದ ಒಂದು ಸರ್ಕಾರನ ಬೀಳಿಸಿ ಇವತ್ತು ಹೊಸದಾಗಿ ಅವ್ರ ದೇಶನ ಕಟ್ತಾ ಇದ್ದಾರೆ ಅಂತನ್ಬೇಕಾದ್ರೆ, ಒಂದು ಸಣ್ಣದಾಗಿರ್ತಕ್ಕಂಥ ನಮ್ಮ ಸಾರಿಗೆ ಸಂಸ್ಥೆನ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡು ನಾವು ಯಾಕೆ ಈ ಚೇಂಜಸ್ನ ತರಬಾರ್ದು ಅಂತ ನನ್ನ ಕ್ವಶನ್ನು. ನನಗೆಲ್ಲ ನಂಬಿಕೆ ಇದೆ, ಖಂಡಿತವಾಗ್ಲೂ ನೀವು ಇದನ್ನು ಮಾಡೇ ಮಾಡ್ತೀರಾ ಅಂತ. ಆ್ಯಂಡ್ ಇದಷ್ಟೇ ಅಲ್ಲ, ಇನ್ನೂ ವಿಚಾರ ತುಂಬ ಇದೆ. ಇದರಲ್ಲಿ ಜಸ್ಟ್ ನಾನು ನಿಮ್ಗೆ RTI ಹಾಕಿರೋ ಫಾರ್ಮನ್ನಷ್ಟೇ ಹೇಳ್ತಾ ಇರೋದು. ನಾನು ಈಗಲೂ ಹೇಳ್ತಾ ಇರೋದು, ಇವರು ದುಡ್ಡು ಮಾಡ್ಕೊಂಡಿರೋದ್ರಿಂದ ನಮಗೇನು ಪ್ರಾಬ್ಲಮ್ ಇಲ್ಲ. ನಮ್ಮ BMTC ಇನ್ನೂ ದುಡ್ಡು ಬೊಗಸೆ ತುಂಬಿ ತುಳ್ಕಾಡಿದ್ರೆ ಇನ್ನೂ ಅಲ್ಟಿ ಅಲ್ಟಿ ಬಸ್ಗಳು ಬಂದು ನಮ್ಮೂರಿಗೆ ಸೇರುತ್ತೆ, ನಮ್ಮೂರಲ್ಲಿ ರಾಜರಥವಾಗಿ ಓಡಾಡುತ್ತೆ, ಅದರಲ್ಲಿ ನಮಗೆ ಖುಷಿ ಇದೆ. ಆದರೆ ನಮ್ಮದಾದಂಥ ಒಂದು ಬ್ರ್ಯಾಂಡನ್ನು KSRTCನಾಗಿರ್ಬೋದು, BMTCನಾಗಿರ್ಬೋದು ತುಳಿತು ಅಂತಂದರೆ ಅದನ್ನು ಖಂಡಿತವಾಗಿ ನಾವು ಬಿಟ್ಟು ಕೊಡಬಾರ್ದು. ಇದಿಷ್ಟು ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಅಪ್ಡೇಟ್ಸ್ ಏನೇನಿದೆ ಅನ್ನೋದನ್ನು ಕಂಪ್ಲೀಟಾಗಿ ಕೊಡ್ತೀನಿ. ಅಲ್ಲಿವರೆಗೂ ನೀವು ಏನು ರೆಸ್ಪಾನ್ಸ್ ಮಾಡ್ತೀರಾ ಇದಕ್ಕೆ ಅನ್ನೋದನ್ನು ಕಾಯ್ತಾ ಇರ್ತೀನಿ. ಇಷ್ಟು ಹೇಳ್ತಾ ನಾನು ನಿಮ್ಮ kithadikiran. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.